ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ನಿಮ್ಗೆ ಬಿ ಪಿ ಇದೆಯಾ? ಹಾಗಾದ್ರೆ ಎಚ್ಚರವಾಗಿರಿ. ಯಾಕೆ ಅಂದ್ರೆ ನೀವು ಎಲ್ಲ ಆಹಾರಗಳನ್ನ ತಿನ್ನೋ ಹಾಗಿಲ್ಲ, ಕೆಲವೊಂದು ಆಹಾರಗಳನ್ನ ಮುಟ್ಲೇಬಾರ್ದು, ಮುಟ್ಟೇ ಇದ್ರೇನೆ ಒಳ್ಳೇದು. ಇಲ್ಲ ಅಂದ್ರೆ ಬಿ ಪಿ ಮತ್ತಷ್ಟು ಜಾಸ್ತಿ ಆಗೋ ಅಪಾಯ ಇರುತ್ತೆ. ಇದು ನಿಮ್ಗೆ ಆಪತ್ತನ್ನ ತರಬಹುದು. ಹೈ ಬಿ ಪಿ ಇರೋರಿಗೆ ನೀವು ತಿನ್ನೋ ಫುಡ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾದ್ರೆ ಹೈ ಬಿ ಪಿ ಇರೋರ ಪಾಲಿಗೆ ಡೇಂಜರಸ್ ಫುಡ್ಸ್ ಯಾವುವು, ಅಪಾಯ ತರುವಂತಹ ಫುಡ್ಸ್ ಯಾವುವು, ಇವುಗಳಿಂದ ಏನೆಲ್ಲ ಸಮಸ್ಯೆ ಆಗುತ್ತೆ ಅನ್ನೋದನ್ನ ನೋಡೋಣ. ಮೊದಲನೇದು ಟೇಬಲ್ ಸಾಲ್ಟ್. ಇದರಿಂದ ಸ್ವಲ್ಪ ದೂರ ಇರಿ, ಸ್ವಲ್ಪ ಅಲ್ಲ ತುಂಬಾನೇ ದೂರ ಇರಿ. ಉಪ್ಪು ಜಾಸ್ತಿ ಆದ್ರೆ ದೇಹದಲ್ಲಿರುವಂತಹ ನೀರಿನ ಅಂಶ ಕಡಿಮೆ ಆಗುತ್ತೆ. ನೀರಿನ ಅಂಶ ಯಾವತ್ತೂ ಕೂಡ ನಮ್ಮ ದೇಹದಲ್ಲಿ ಕಡಿಮೆ ಆಗ್ಬಾರ್ದು. ಇದರಿಂದ ರಕ್ತದೊತ್ತಡ ಅಂದ್ರೆ ಬಿ ಪಿ ಮತ್ತಷ್ಟು ಜಾಸ್ತಿ ಆಗುವಂತಹ ಅಪಾಯ ಇರುತ್ತೆ. ಹೀಗಾಗಿ ನಿಮ್ಗೇನಾದ್ರೂ ಹೈ ಬಿ ಪಿ ಇದ್ರೆ ಉಪ್ಪಿನಂಶ ಇರುವಂತಹ ಆಹಾರಗಳನ್ನ ಆದಷ್ಟು ಕಡಿಮೆ ಮಾಡಿ. ಇನ್ನು ಬಿ ಪಿ ಸಮಸ್ಯೆ ಇರೋರು ಟೇಬಲ್ ಸಾಲ್ಟ್ ಬಳಸದೇ ಇರೋದೇ ಒಳ್ಳೇದು. ಸೆಕೆಂಡ್ ಒನ್, ಹಾಲಿನ ಉತ್ಪನ್ನಗಳು. ಬಿ ಪಿ ಸಮಸ್ಯೆ ಇರೋರಿಗೆ ಹಾಲಿನ ತಿನಿಸುಗಳು ಒಳ್ಳೇದಲ್ಲ. ಚೀಸ್ ಆಗಿರ್ಬೋದು, ಮಜ್ಜಿಗೆ ಆಗಿರ್ಬೋದು, ಸಂಸ್ಕರಿಸಿದ ಚೀಸ್, ಇವುಗಳಲ್ಲಿ ಸೋಡಿಯಂ ಅಂಶ ಅಧಿಕ ಆಗಿರುತ್ತೆ, ಜಾಸ್ತಿ ಇರುತ್ತೆ. ಇವುಗಳನ್ನ ಅಪರೂಪಕ್ಕೆ ತಿನ್ಬಹುದು, ಆದ್ರೆ ಪ್ರತಿದಿನ ಬೇಡ. ಯಾರಿಗೆ ಹೈಪರ್ ಟೆನ್ಷನ್ ಇದೆಯೋ ಅವರು ಇದನ್ನ ಬಳಸದೇ ಇದ್ರೇನೆ ಒಳ್ಳೇದು. ಮೂರನೇದು, ಸ್ಯಾಂಡ್ವಿಚ್ನಿಂದ ಆದಷ್ಟು ದೂರ ಇರಿ. ಕೆಲವ್ರು ಏನ್ ಮಾಡ್ತಾರೆ, ತುಂಬಾ ಹಸಿವಾಗ್ತಾ ಇದೆ ಅಂತ ಅಂದ್ರೆ ಸಂಜೆ ಟೈಮ್ನಲ್ಲೆಲ್ಲ ಸ್ನ್ಯಾಕ್ಸಿಗೆ ಅಂತ ಹೋಗ್ತಾರೆ. ಆಗ ಏನ್ ಮಾಡ್ತಾರೆ, ಸ್ಯಾಂಡ್ವಿಚ್ ಅನ್ನ ತಿಂತಾರೆ. ಆದ್ರೆ ನಿಮ್ಗೇನಾದ್ರೂ high B P, hypertension ಇದ್ರೆ ಯಾವುದೇ ಕಾರಣಕ್ಕೂ ಸ್ಯಾಂಡ್ವಿಚ್ ಅನ್ನ ತಿನ್ನೋದಕ್ಕೆ ಹೋಗ್ಬಿಡಿ. ಯಾಕೆ ಅಂದ್ರೆ ಇದು ಬಿ ಪಿ ಇರೋರಿಗೆ ಒಳ್ಳೇದಲ್ಲ. ಇದಕ್ಕೆ ಚೀಸ್, ಮಾಂಸ, ಬ್ರೆಡ್ ಹಾಕಿರ್ತಾರೆ. ಇದರಲ್ಲಿ ಸೋಡಿಯಂ ಅಂಶ ಜಾಸ್ತಿ ಇರುತ್ತೆ. ಇದು ಹೈ ಬಿ ಪಿ ಇರೋರಿಗೆ ಅಪಾಯ. ನಾಲ್ಕನೇದು ಪಿಜ್ಜಾ. ಈ ಪಿಜ್ಜಾ ಇದೆಯಲ್ಲ, ಚೆನ್ನಾಗಿರೋರಿಗೂ ಒಳ್ಳೇದಲ್ಲ, ಬಿ ಪಿ ಇರೋರಿಗೂ ಒಳ್ಳೇದಲ್ಲ. ಈ ಪಿಜ್ಜಾ ನೋಡೋದಕ್ಕೆ ಚೆನ್ನಾಗಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಆದ್ರೆ ಬಿ ಪಿ ಇರೋರಿಗೆ ಇದು ತುಂಬಾನೇ ಡೇಂಜರು. ಇದನ್ನ ತಿಂದ್ರೆ ಬಿ ಪಿ ಮತ್ತಷ್ಟು ಜಾಸ್ತಿ ಆಗಬಹುದು. ಇದಕ್ಕೂ ಕೂಡ ಚೀಸ್, ಮಾಂಸವನ್ನ ಬಳಸಿರ್ತಾರೆ. ಇದರಲ್ಲಿ ಉಪ್ಪಿನಂಶ ಕೂಡ ಜಾಸ್ತಿ ಇರುತ್ತೆ, ಸೋಡಿಯಂ ಹೆಚ್ಚಾಗಿರುತ್ತೆ. ಹೀಗಾಗಿ ಹೈಪರ್ ಟೆನ್ಷನ್ ಇರೋರಿಗೆ ಇದು ಹೆಲ್ದಿ ಫುಡ್ ಅಲ್ವೇ ಅಲ್ಲ. ಇನ್ನು ನಾನು ಆಗ್ಲೇ ಹೇಳಿದ ಹಾಗೆ ಬಿ ಪಿ ಇರೋರ್ಗು ಚೀಸನ್ನ ತಿನ್ನಬಾರ್ದು. ಇದರ ಜೊತೆಗೆ ಕೋಲ್ಡ್ ಡ್ರಿಂಕ್ಸ್ ಕುಡಿಯೋ ಹಾಗಿಲ್ಲ.
ಇದನ್ನ ಮುಟ್ಲೇಬೇಡಿ. ಚೆನ್ನಾಗಿರೋರಿಗೂ ಕೂಡ ಕೋಲ್ಡ್ ಡ್ರಿಂಕ್ಸ್ ಒಳ್ಳೇದಲ್ಲ, ಇನ್ನು ಬಿ ಪಿ ಇರೋರಿಗಂತೂ ಒಳ್ಳೇದಲ್ವೇ ಅಲ್ಲ. ಇದು ನಿಮ್ಮ ತೂಕವನ್ನ ಹೆಚ್ಚಿಸುತ್ತೆ. ಇನ್ನು ಬ್ರಿಟಿಷ್ ಮೆಡಿಕಲ್ ಜರ್ನಲ್ ವರದಿಯ ಪ್ರಕಾರ ಶೇಕಡ ಇಪ್ಪತ್ತರಷ್ಟು ಬಿ ಪಿ ಇದರಿಂದ ಹೆಚ್ಚಾಗುತ್ತಂತೆ. ಇದನ್ನ ಸಂಶೋಧಕರು ಕಂಡುಹಿಡಿದಿದ್ದಾರೆ. ಹೀಗಾಗಿ ಕೋಲ್ಡ್ ಡ್ರಿಂಕ್ಸ್, ಸೆಕೆ ಜಾಸ್ತಿ ಆಗಿದೆ, ಒಂದು ಕೋಲ್ಡ್ ಡ್ರಿಂಕ್ಸ್ ಕುಡಿಯೋಣ ಅಂತ ಹೇಳಿ ಬಿ ಪಿ ಇರೋರು ಯಾವುದೇ ಕಾರಣಕ್ಕೂ ಕುಡಿಯೋದಕ್ಕೆ ಹೋಗ್ಬಿಡಿ. ಇನ್ನು ಕೆಲವರಿಗೆ ಈ ವೈನ್ ಅಂದ್ರೆ ತುಂಬಾ ಇಷ್ಟ. ನೀವು ಅಧಿಕ ರಕ್ತದೊತ್ತಡದಿಂದ ಬಳಲ್ತಾ ಇದ್ದೀರಂತ ಅಂದ್ರೆ, ಕುಡಿತಾ ಇದ್ರೆ ಇವತ್ತೇ ಎಚ್ಚೆತ್ಕೊಳ್ಳಿ, ಇದು ನಿಮ್ಗೆ ಒಳ್ಳೇದಲ್ಲ, ಮಾರಕ ಆಗ್ಬಹುದು ಅಂತಾರೆ ತಜ್ಞರು. ವೈನ್ ಕುಡಿಯೋದ್ರಿಂದ ರಕ್ತದೊತ್ತಡ ಅಂದ್ರೆ ಬಿ ಪಿ ಅಪಾಯ ಹೆಚ್ಚಾಗಿರುತ್ತೆ. ಇನ್ನು ಆದಷ್ಟು ಕರಿದ ಪದಾರ್ಥಗಳಿಂದ ದೂರ ಇರಿ. ಕರಿದ ಪದಾರ್ಥ ಒಳ್ಳೇದಲ್ಲ, ಇದರಲ್ಲಿ ಎಣ್ಣೆ ಅಂಶ ಇರುತ್ತೆ, ಉಪ್ಪಿನಂಶನೂ ಜಾಸ್ತಿ ಇರುತ್ತೆ. ಹೀಗಾಗಿ ಕರಿದ ಪದಾರ್ಥಗಳಿಂದ ದೂರ ಇರಿ ಅಂತಾರೆ ತಜ್ಞರು. ವೀಕ್ಷಕರೇ, ಈ ಹೈ ಬಿ ಪಿ ಏನ್ ದೊಡ್ಡ ಕಾಯಿಲೆ ಏನಲ್ಲ, ಆದ್ರೆ ನೀವು ಕಂಟ್ರೋಲ್ನಲ್ಲಿ ಇಟ್ಕೊಳ್ಬೇಕು. ಕಂಟ್ರೋಲ್ನಲ್ಲಿ ಇಟ್ಟುಕೊಳ್ಳುವಂತಹ ಜವಾಬ್ದಾರಿ ನಿಮ್ದಾಗಿರುತ್ತೆ. ಇನ್ ಕೇಸ್ ನೀವು ಬಿ ಪಿಯನ್ನ ಕಂಟ್ರೋಲ್ನಲ್ಲಿ ಇಟ್ಕೊಂಡ್ರೆ ಮುಂದೆ ಯಾವ ಸಮಸ್ಯೆ ಕೂಡ ಆಗಲ್ಲ. ಇನ್ ಕೇಸ್ ಹೆಂಗ್ ಬೇಕೋ ಹಂಗೆ ಸಿಕ್ಕಿದ್ದನ್ನೆಲ್ಲ ತಿಂದು ಕಂಟ್ರೋಲ್ನಲ್ಲಿ ಇಟ್ಕೊಳ್ದೆ ಇದ್ರೆ, ಟೆನ್ಷನ್ ಮೇಲೆ ಟೆನ್ಷನ್ ಮಾಡ್ಕೊಳ್ತಾ ಇದ್ರೆ, ಒತ್ತಡದ ಮೇಲೆ ಒತ್ತಡ ಆಗ್ತಾ ಇದ್ರೆ ಇದು ಡೇಂಜರ್ ಆಗಬಹುದು, ಅಪಾಯ ಕೂಡ ತರಬಹುದು, ಆಪತ್ತು ಕೂಡ ತರಬಹುದು. ಹೀಗಾಗಿ ನೀವು ಫುಡ್ ಕಡೆ ತುಂಬಾ ಗಮನ ಕೊಡಿ. ಯಾವ ಆಹಾರ ತಿಂದ್ರೆ ಬಿ ಪಿ ಜಾಸ್ತಿ ಆಗುತ್ತೆ, ಯಾವುದು ಒಳ್ಳೇದು ಅನ್ನೋ ಬೇಸಿಕ್ ನಾಲೆಜ್ ನಿಮ್ಗೆ ಇರಲೇಬೇಕು. ಇದು ಇದ್ರೆ ಯಾವುದೇ ಅಪಾಯ ಆಗಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಬಿ ಪಿ ಇರೋರು ಯಾವ ಆಹಾರಗಳನ್ನ ತಿನ್ನಬಾರ್ದು, ತಿಂದ್ರೆ ಏನಾಗುತ್ತೆ, ಯಾವೆಲ್ಲ ಆಹಾರಗಳು ಡೇಂಜರು ಅಂತ. ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.